ಆಯ್ತಾ ಹಂಗ ಬೆಂಕಿ ಸಬ್ಸ್ಕ್ರೈಬ್ ಮಾಡ್ಕೊರಿ ಎಲ್ಲರೂ. ನಮ್ಮ ಅವ್ವ ಕ್ಯಾಮ್ರಾ ಹಿಡ್ಕೊಂಡ ಹೆಂಗ್ ಬೇಕು ಹಂಗೆ ಹಿಡ್ಕೊ ಅಂತ ನೋಡ್ರಿ. ಹಿಂಗೆ ಮಾಡಿ.
ಬೇರೆ ಬೇರೆ ರೂಮ್ ಅಡ್ಡಾಡಕ್ ಕೂತೀವಿ.
ನಂದು ಇನ್ನೊಂದು ಬ್ಯಾಗ್ ಅಲ್ಲಿ ಬುಡಕ್ ಐತಿ, ಇಲ್ಲೊಂದು ಬ್ಯಾಗ್ ಅಲ್ಲಿ ಒಂದು ಬ್ಯಾಗ್, ಎರಡೇ ಬ್ಯಾಗ್ ನಾನು ಇರೋದು. ಈಗ ಸೀದಾ ನಷ್ಟ ಮಾಡೋದ್ರಿ. ಅದೇ
ದೋಸ್ತ ಆರಾಮ್ ಶೋಭಾ, ಇನ್ನ ಎರಡು ದಿವಸ ಸಾಲಿ ಸೂಟಿ ಐತಿ, ಹೋಗಿ ಆರಾಮ್ ಮನ್ಯಾಗಿದ್ದು ಬಾ.
ಆ ಗಿಡ ಹೊಡಿತ್ರಿ ಅವಾಗ ಯಪ್ಪ. ನೋಡ್ರಿ ಈಗ ಇದು ಸೆಲ್ ನಾನು ಇದ್ರಾಗ ಇಡತ್ನ, ಬ್ಯಾಗ್ನಾಗ ಇಡತ್ನಾಗ್ರಿ. ಈ ಮ- ನೋಡು, ಈ ರೋಡ್ನ ಏನೇನ್ ಮಾಡಿ ನಮಗೆ ಗೊತ್ತ್ರಿ. ಹಾಕೊಳ್ಳೋದ್ರಿ ಇದು ಇಲ್ರಿ. ಎಲ್ಲ ಮಾಡ್ಬೇಕು. ಟೆಕ್ನಾಲಜಿ ಯೂಸ್ ಮಾಡ್ತಾರ್ರಿ ನಮ್ಮ ಮನ್ಯಾಗ. ಚಿಂಗಮ್ ತಿನ್ನೋದು ನೋಡ್ರಿ. ಶಿಸ್ತು ಚಿಕನ್ ಊಟ ಮಾಡ್ಕೆ ನಾನು ನಮ್ ದೋಸ್ತ ವಾಕಿಂಗ್ ಬಂದಿ ನೋಡ್ರಿ.
ಏನಿಲ್ರಿ ಜೀವನದಾಗ ಭರ್ಜರಿ ಚಿಕನ್ ಉಂಡಿವ್ರಿ, ಸುಮ್ಮ ಅಡ್ಡಾಡಕ್ ಕೂತೀವ್ರಿ, ಬೇರೆ ಬೇರೆ ರೂಮ್ ಅಡ್ಡಾಡಕ್ ಕೂತೀವ್ರಿ.
ಹಲ್ಕಟ್ ಬೈಬಿಡ್ತ. ಓಕೆ. ಹಾಯ್ ದೋಸ್ತರ, ಮತ್ತೊಂದು ಸ್ವಾಗತ ಸುಸ್ವಾಗತ. ಸೀದಾ ಎದ್ದಕ್ಕೆ ಸಣ್ಣ ಬಾತ್ ತಗೊಳತ್ತೀನಿ. ಇವತ್ತೇನಿಲ್ಲ, ಸೀದಾ ಜಳಕ ಮಾಡೋದು, ಊರಿಗೆ ಹೋಗೋದು. ಇವತ್ತು ಏನೇನಾಗುತ್ತೆ ಎಲ್ಲಟು ತೋರಿಸ್ತೀನಿ, ಚಿಕ್ಕ ಚಿಕ್ಕ ವಿಷಯನೇ ತೋರಿಸ್ತೀನಿ. ಎಲ್ಲರೂ ಎಂಡ್ ತನ ನೋಡ್ರಿ, ಮತ್ತೆ ಸಿಗ್ತೀನಿ. ನೋಡ್ರಿ ಸೀದಾ ಎದ್ದು ಹಲ್ ತಿಕ್ಕೊಳ ಹತ್ತೀನಿ ನೋಡ್ರಿ. ನಮ್ಮ ಹಾಸ್ಟೆಲ್ ಹೊಸ್ತಲಿ ಪೂಜೆ ಮಾಡತ್ತಾರ ಅಕ್ಕೋರು ನೋಡ್ರಿ. ಶಿಸ್ತ ಮಾರಿ ತಕೊಂಡೆ. ಈಗ ಸದ್ ಊರಿಗೆ ಹೋಗ್ಬೇಕು. ಅದಕ್ಕೆ ಇದು ಒಂದು ಬ್ಯಾಗು, ಇದೊಂದು ಬ್ಯಾಗ್ ಐತ್ರಿ. ಇವು ಒಗಿಲಾರ ಬಟ್ಟಿ, ಇವು ಥು, ಇವು ಒಗ್ದಿದ್ದ ಬಟ್ಟಿ, ಒಗಿಲಾರ ಬಟ್ಟಿ ಅವ್ನ ಊರಿಗೆ ತೊಗೊಂಡು ಹೋಗ್ಬೇಕು. ಇವು ಬ್ಯಾಗ್ನಾಗ ಒಳ್ಳೆ ಇದ್ರಾಗ ಹಾಕ್ಬೇಕು, ಒಗಿಲಾರ ಬಟ್ಟಿ ಇದ್ರಾಗ ಹಾಕ್ಬೇಕು. ಸೀದಾ ಅದ್ರಾಗ ಒಗಿಲಾರ ಬಟ್ಟೆ ಯಾವ್ದಾರ ಒಂದು ಬಟ್ಟೆ ಹಾಕೊಂಡು ನಷ್ಟ ಮಾಡತ್ತೆ ಸಿಗ್ತೀವಿ ನೋಡ್ರಿ. ಬಟ್ಟೆ ಜೋಡಿಸಿ ಬ್ಯಾಗ್ ಅಲ್ಲಿ ಇಟ್ಟೀನ್ರಿ. ನಂದು ಇನ್ನೊಂದು ಬ್ಯಾಗ್ ಅಲ್ಲಿ ಬುಡಕ್ ಐತಿ, ಇಲ್ಲೊಂದು ಬ್ಯಾಗ್ ಅಲ್ಲಿ ಒಂದು ಬ್ಯಾಗ್, ಎರಡೇ ಬ್ಯಾಗ್ ನಾನು ಇರೋದು. ಈಗ ಸೀದಾ ನಷ್ಟ ಮಾಡೋದ್ರಿ. ಆಟೋ ಊರಿಗೆ ತಾಟ ಇಲ್ಲಿ ಇಟ್ಟಾರ್ರಿ, ತಗೊಂಡು ಸೀದಾ ನಷ್ಟ ಮಾಡಕ್ ಹೋಗ್ಬಿಡುದು ನೋಡ್ರಿ. ಇವತ್ತು ಅಷ್ಟೆಲ್ಲ ಉಪ್ಪಿಟ್ಟು ಮಾಡ್ಯಾರ, ಉಪ್ಪಿನಕಾಯಿ ಉಪ್ಪಿಟ್ಟು. ಶಿಸ್ತು ಊಟ ಮಾಡೋಣ ಬರ್ರಿ. ಶಿಸ್ತು ನಾಷ್ಟ ಮಾಡಿದೆ, ಸೀದಾ ಬ್ಯಾಗ್ ತಗೊಂಡು ಊರಿಗೆ ಹೋಗ್ಬಿಡೋದು. ನಮ್ಮ ದೋಸ್ತರೆಲ್ಲ ಮಿಸ್ ಮಾಡ್ಕೋತಾರತ್ತ. ಹೇಳ್ರಿ ಹೇಳ್ರಿಪ್ಪ ಪರ್ಸು ಬೈ ಅಷ್ಟೇ ರೀ ಅವ್ರದ್ದು. ನೋಡಿ ಊರಿಗೆ ಹೊಂಟೇನು ದೋಸ್ತ್ ಕಳ್ಸಾಕ್ ಬರಾಕತ್ತಲ್ರಿ.
ದೋಸ್ತ ಆರಾಮ್ ಶೋಭಾ, ಇನ್ನ ಎರಡು ದಿವಸ ಸಾಲಿ ಸೂಟಿ ಐತಿ, ಹೋಗಿ ಆರಾಮ್ ಮನ್ಯಾಗಿದ್ದು ಬಾ. ನಾವು ಇದು ಬರೋ ಅಂತೂ ಹಣೆ ಬರ ಅಲ್ಲ, ನಮಗೆ ಏನೋ ಚಿಂತೆ ಐತಿ ತಲ್ಯಾಗ, ಅದಕ್ಕೆ ಬಂದೀವಿ. ನೀವು ಹೋಗ್ಬೇಡ್ರಿ.
ನೋಡ್ರಿ ಹೋಗ್ತೀನಿ. ಪಾಪ ರೀ ನಮ್ಮ ದೋಸ್ತ ಬರ್ತೀನಿ ಅಂತ ಬ್ಯಾಡ ಅಂತಂದೆ. ಪಾಪ ಇನ್ನ ಗೆದ್ದಾರ ಅಲ್ಲಿಗೆ ಎಲ್ಲಿ ಸಿಕ್ಕೋಲ್ಲ ಅಂತೇಳಿ ಬೆಣ್ಣೆ ಕಡ್ಡಿ ಮುರ್ಕೊಳಕ ಬಂದಾನ್ರಿ. ನಾನು ಸ್ವಲ್ಪ ಹೆಲ್ಪ್ ಮಾಡ್ತೀನಿ ಬೆಣ್ಣೆ ಕಡ್ಡಿ ಮುರಿಯಾಕ.
ತೋ ದೋಸ್ತ ಮರಿ. ಆ ಗಿಡ ಬಡಿತ್ರಿ ಅವಾಗ ಯಪ್ಪ ಎಲ್ಲಿ ಬಡಿತಲೆ. ಏ ಇವನು ಇವನು ಈಗ ಈ ಕೊಲೆನ ಮುರ್ಕೊಂಡು ಹೋಯ್ತು ನೋಡ್ರಿ. ಈ ಕೊಲೆ ಬಡಿತು ನೋಡ್ರಿ ಪಾಪ ನಮ್ಮ ಹುಡುಗ. ತಡಿ ಬೈ ದೋಸ್ತ್. ನೋಡ್ರಿ ಗೇಟ್ ಮುಂದೆ ಹೋಗುತ್ತಂತ ಕಾರ್ ಹಿಡ್ದೀನಿ. ಹಂಗ ಇಲ್ಲಿ ಮುರಿ ಆಗತ್ತನ್ರಿ. ಅಲ್ಲಿ ಮುರಿದು ಆಗಲೇ ಅಲ್ಲಿ ಸಿಗ್ಲಿಲ್ಲ, ಅದಕ್ಕೆ ಇಲ್ಲಿ ಮುರಿ ಆಗ್ತಾರ. ಕಿಡ್ ಪುಡ್ಡಿ ಆದನ್ರಿ ಅವ. ಸೊಕಾ ಸಿಗ್ಲಿಲ್ಲ ಹುಡುಗ ಸಿಗುತ್ತೆ ನೋಡ್ರಿ ಅಂತ ಇಂತ ವಿರಾಟ್ ಕೊಹ್ಲಿ ಟಿ ಶರ್ಟ್ ಹಾಕೊಂಡನ್ರಿ. ದೋಸ್ತನ ಕಡೆ ಕಳಿಸಿದ ಒಂದು ಇದು ಹೇಳ್ತೇನೆ ನೋಡ್ರಿ. ಈಗ ಇದು ಸೆಲ್ ನಾನು ಇದ್ರಾಗ ಇಡತ್ನ, ಬ್ಯಾಗ್ನಾಗ ಇಡತ್ನಾಗ್ರಿ. ಈ ಮಗ್ಲ ಬಟನ್ ಆಫ್ ಮಾಡಿರ್ತೀನಿ ರೀ. ಯಾಕಂದ್ರೆ ಸೆಲ್ ಸುಡುತ್ರಿ ಸುಮ್ಮನೆ ಯೂಸ್ ಮಾಡತ್ತ ಕಷ್ಟ ಐತಿ. ಸೆಟ್ ಮಾಡೋದು ಒಳ್ಳೆ ಟೈಮ್ ಇಟ್ಕೊಳ್ಳೋದ್ರಿ. ಯಾರ ಹೊಂಟೀನ್ರಿ. ಭಾಳ ತಲೆ ಯಾಕೆ ಭಾಳ ಇದು ಕಾಣಕತ್ತೈತ್ರಿ. ದಾರ್ಯಾಗ ಹೊತ್ನ್ಯಾಗ ತಲೆ ಕರ್ಕೊಂಡು ಹೋಗ್ರಿ ನೋಡ್ರಿ. ತಲೆ ಭಾಳ ಕಡೆ ಆಗ್ತೈತಿ, ಅದಕ್ಕೆ ತಲೆ ಕರ್ಕೊಂಡ ನೋಡಿ ಹೆಂಗೆ ಕಾಣತ್ತಿ ನೋಡ್ರಿ. ಹೋಗ್ಬಿಡಂ ಬರ್ರಿ. ನೋಡ್ರಿ ಸೀದಾ ಬಂದು ಗಿಡನಳ್ಳಿ ಕೂತೀನಿ ರೀ. ಬಸ್ ಬಂದಿಲ್ರಿ, ಇನ್ನ ಬರ್ತಾ ಬರತನ ಕಾಯ್ಬೇಕ್ರಿ. ಅಂತಿಂತೂ ಬಸ್ ಬಂತ್ರಿ, ಸೀದಾ ಹೋಗ್ಬಿಡೋದು. ನೋಡ್ರಿ ಸೀದಾ ಬಸ್ ಇಳಿದ ರೋಡ್ನಾಗ ಹೊಂಟೀನಿ. ಏ ಇಲ್ಲಿಂತ್ರ ಈ ರೋಡ್ ಏನೈತಿ ನೋಡ್ರಿ, ಬಸ್ ಸ್ಟ್ಯಾಂಡ್ಗೆ ಹೋಗೋದು ರೋಡು. ಈ ರೋಡ್ನ ಏನೇನು ಮಾಡಿ ನಮಗೆ ಗೊತ್ತ್ರಿ. ಫುಲ್ ಮಜಾ ಮಾಡೀರಿ ಅವನು. ನಮ್ಮ ಊರಿಗೆ ಬರೋದು ನಮಗೆ ಮಜಾನ ರೀ ಮಜಾ. ನೋಡ್ರಿ ವಾತಾವರಣ ಹೆಂಗೈತ್ರಿ ನೋಡ್ರಿ. ಹತ್ತಿನ ಗಾಡಿ ಅದು ಬುಡಕ್ಕೊಂದು ನಾಯಿ, ಹಿಂದೆ ಹುಡ್ರು ತಿಂಡಿ ಮ್ಯಾಗ ಐತ್ರಿ ನಮ್ಮೂರು. ನನ್ನ ಔಟ್ಫಿಟ್ ಅಂದ್ರೆ ಒಂದು ಅಂಗಿ ರೀ, ಇವು ಒಗಿಲವ್ರು ಈಗ ಹೋಗಿ ಒಗಸ್ಬೇಕ್ರಿ. ಒಂದು ಪ್ಯಾಂಟ್, ಒಂದು ವಾಚ್, ಒಂದು ಖಡ್ಗ, ಒಂದು ಬ್ಯಾಗು, ಬುಡಕು ಕ್ರಾಕ್ಸ್. ಕ್ರಾಕ್ಸ್ ರಿಯಾಕ್ ಕ್ರಾಕ್ಸ್ ಅಲ್ರಿ, ಫೇಕ್ ಕ್ರಾಕ್ಸ್. ಎಲ್ಲ ಫೇಕ್ ಹಾಕೊಂಡು ಅಡ್ಡಾಡ್ತೀರಿ. ರಿಯಲ್ ಹಾಕೊಂಡು ಯಾವಾಗ ಬರ್ತಾವ ಹಾಕೊಳ್ಳೋದ್ರಿ. ಇನ್ನ ಇದು ಇಲ್ರಿ ಅಷ್ಟೊಂದು ಹಾಕೊಂಡು ಅಡ್ಡಾಡ್.
ನೋಡ್ರಿ ಭರತ್ನ್ಯಾಗ ಜಾಕ ಮಾಡಿದ್ಲ, ಶಿಸ್ತು ಜಾಕ ಹೊಡೆದ ದಾಡಿ ಹೊಡ್ಕೊಂಡೆ ನೋಡ್ರಿ ಅಷ್ಟೇ.
ನೋಡ್ರಿ ಶಿಸ್ತು ಜಳಕ ಮಾಡ್ಕೇಸಿ ದೇವ್ರಿಗೆ ಬಂದೀನಿ ರೀ. ಇದು ನಮ್ಮ ಮನೆಯಿಂದ ಐತ್ರಿ. ಇದ ರೀ ನಮ್ಮ ಮನೆ, ನಮ್ಮ ಮನೆಯಿಂದ ಐತ್ರಿ. ನಮ್ಮ ಕಾಲು ಬಾಯಿ ನೋಡ್ರಿ ನಯಾಗತ್ತನ್ರಿ. ಕಾಲು ಬಾ ಅಂದ್ರೆ ಕರಿಮ ಅಂತ ನೋಡ್ರಿ. ಹೊಲ್ದಾಗ ಹೊಂಟೀನಿ ಟ್ಯಾಕ್ರ್ಯಾಗ. ಟ್ಯಾಕ್ರ್ಯಾಗ ಹೋಗಿ ಮಜಾನ ಬೇರೆ ರೀ. ಹ್ಯಾಂಗಂತೀರಿ?
ನೋಡ್ರಿ, ಶಿಸ್ತು ಜಳಕ ಮಾಡ್ಕೊಂಡು ಊಟ ಮಾಡ್ಕೊಂಡು ಎರಡು ಸಜ್ಜಿ ರೊಟ್ಟಿ ಮಾಡಿ ಹೊಡೆದ ಕೇಸ್ ಸಾಂಬಾರ್ ಹೊಡೆದು ಹೊಲ್ದಾಗ ಬಂದಿ ನೋಡ್ರಿ. ರೈತರ ಮಗ ಅದೇನ್ರಿ ನಾನು. ನೋಡ್ರಿ, ಹೊಲ್ದಾಗ ಬಂದೀನಿ. ಅವನು ತೊಗರ್ನು ತೊಗರಿ ಏ ಹಾನವತ್ತ ಆಗೈತ್ರಿ ತೊಗರಿ. ಬಾವು ನನಕಿನ ಹತ್ರ ಆಗೈತಿ ನೋಡ್ರಿ ತೊಗರಿ. ನಾ ಎಲ್ಲಿಗಿದ್ದೀನಿ, ಇದು ಎಲ್ಲಿಗೈತಿ ನೋಡ್ರಿ ತೊಗರಿ. ಸರ ಮಣ್ಣಗಂಡ ಮಳಿ ಪಳಿ ಬಳಿ ಭಾರಿ ಆಗೈತ್ರಿ. ನಮ್ಮ ರೈತರೆಲ್ಲರೂ ಖುಷಿ ಅದಾರ್ರಿ. ಜೈ ರೈತ. ಹಂಗ ಬೆಂಕಿ. ಸಬ್ಸ್ಕ್ರೈಬ್ ಮಾಡ್ಕೊರ್ರಿ ಎಲ್ಲರೂ.
ನೋಡ್ರಿ, ಈ ಕಡೆ ಹಂಗೆ ಹೊಲ್ದಾಗ ಬಂದ್ರೆ ನಮ್ಮ ದೊಡ್ಡಪ್ಪರು ಎಣ್ಣೆ ಹೊಡ್ಯಾಕ ಹೊಂಟಾರ ನೋಡ್ರಿ. ಆ ಮನುಷ್ಯ ಹೊಂಟಾನ, ಅಲ್ಲಿಂದ ಅಲ್ಲಿಂತ್ರ ಇಲ್ಲಿ ತನಕ ಹೊಡಿಬೇಕು ನೋಡ್ರಿ. ಪಾಪ ಎಲ್ಲ ಹಜ್ಜೆ ಐತ್ರಿ ದಗದ. ನೋಡ್ರಿ, ನಮ್ಮ ಅಪ್ಪ ನಾಲ್ ತಡ್ಕೋರ, ಅದಕ್ಕೆ ನಾನೇ ಕಾಯಕತ್ತೀನಿ ಛತ್ರಿ ಹಿಡ್ಕೊಂಡು ಆಡ್ರಿ. ನೋಡ್ರಿ, ಇಲ್ಲಿ ಆಡ ಪೂಜಾರಿ, ನಾವು ಕಾಯಕತ್ತೀವಿ ನೋಡ್ರಿ. ಹಾಡು ಎಲ್ಲ ಮಾಡ್ಬೇಕ್ರಿ, ಏನೈತ್ರಿ. ನೋಡ್ರಿ, ನಮ್ಮ ಅಪ್ಪರು ಬಂದರು ತಿರ್ಕೊಂಡು ಹೊಂಟಾರ ನೋಡ್ರಿ. ಆಡಗ ಅಲ್ಲಿ ಹೊಂಟಾರ ನೋಡ್ರಿ. ನಾವು ಸೀದಾ ಮನೆಗೆ ಹೋಗ್ಬಿಡೋದು ನೋಡ್ರಿ ಛತ್ರಿ ಹಿಡ್ಕೊಂತ.
ನೋಡ್ರಿ, ನಮ್ಮ ಹೊಲ್ದಾಗ ಜವಾರಿ ಬಾಳೆ ಬೆಳೆದವ್ರಿ, ತಿನ್ನಾಕತ್ತೀವ್ರಿ ನಾನು ನಮ್ಮ ಅವ್ವ ರೀ. ನಮ್ಮ ಅವ್ವ ಕ್ಯಾಮ್ರಾ ಹಿಡ್ಕೊಂಡಾಡ, ಹೆಂಗ್ ಬೇಕು ಹಂಗೆ ಹಿಡ್ಕೊಳ ನೋಡ್ರಿ. ಹಿಂಗೆ ಮಾಡಿ ವಿಷಯ ಅಲ್ಲೇನ್ರಿ. ಈಗ ನೋಡ್ರಿ, ಈಗ ಇಲ್ಲಿ ತಗಡು ತೂತ್ ಬಿದ್ದವು. ಇವೆಲ್ಲ ಚಿಂಗಮ್ ತಿಂದು ಒರೆಸ್ಬೇಕಂತ್ರಿ. ನಮ್ಮ ಅಪ್ಪರ್ಗ ಎಷ್ಟು ಚಿಂಗಮ್ ತಂದಾರಿ. ಇವೆಲ್ಲ ತಿನ್ನೋದು, ಇವು ತೂತ್ ತೂತಿಗೆ ಒರ್ಸೋದು. ಯಾಕಂದ್ರ ಮಳಿ ಎಣ್ಣೆ ಸಿಡಿಬಾರ್ದು ಅಂತೇಳಿ. ಚಿಂಗಮ್ ಯಾಕೆ ತಿನ್ನತ್ನಿ ಅಂದ್ರೆ ಟೆಕ್ನಾಲಜಿ ಯೂಸ್ ಮಾಡ್ತಾರ್ರಿ ನಮ್ಮ ಮನ್ಯಾಗ. ಚಿಂಗಮ್ ತಿನ್ನೋದು, ಅದಕ್ಕೆ ಹಚ್ಚೋದ್ರಿ. ನೋಡ್ರಿ, ನಾ ಬಾಳೆಹಣ್ಣು ತಿನ್ನಲ್ರಿ. ಸಾರಿ, ಇದು ಗಿಡ ಅಲ್ಲ, ಅಲ್ಲಿ ಮುಂದೆ ತೋರಿಸ್ತೀನಿ ಬರ್ರಿ. ಗಿಡ ಐತ್ರಿ ಇಲ್ಲಿ, ಕಸಗಿದ್ದದ್ ನೋಡ್ರಿ ಬಾಳೆಹಣ್ಣಿಗೆ ಹೆಂಗದಾವ್ರಿ. ಯಾವ್ದ್ರ ಶೇವಿ ಭಾರಿ ಅದಾವ್ರಿ, ಶೇವಿ ಅದಾವ್ರಿ, ಸಣ್ಣ ಸಣ್ಣ ಅದಾವ. ಯಾಕಂದ್ರೆ ಜಾವರಿ ಬಾಳೆಹಣ್ಣು ರೀ, ದೊಡ್ಡ ಬಾಳೆಹಣ್ಣು ಅಲ್ರಿ. ಹ್ಞೂ ಇದೇ ಗಿಡದ ನೋಡ್ರಿ. ನೋಡ್ರಿ, ಇದು ಇದೇ ಆಗಿ ಬಿಟ್ಟೈತಿ. ಇದಕ್ಕೇನು ಬಿಡ್ತಾರ ನನಗೆ ಗೊತ್ತಿಲ್ಲ, ಒಟ್ಟು ಬಿಟ್ಟೈತಿ ನೋಡು. ಹೊಲ ನಿಮ್ಮ ಮನೆ ನೋಡ್ರಿ. ನೋಡ್ರಿ, ನಮ್ಮ ರಾಜ ನೋಡ್ರಿ ಈಗ. ಏ ರಾಜ, ನೋಡ್ರಿ. ಹಾಂ, ನೋಡ್ರಿ ಈಗ. ಹ್ಞೂ, ಸಾಕು ನಡಿಯಪ್ಪ. ನೋಡ್ರಿ, ಒಳ್ಳೆ ಆಡು ಬಂದು ನಮ್ಮ ಅಪ್ಪ ಇನ್ನೂ ಇಟ್ಟತನ ಹೊಲ್ದಾಗಿದ್ದ ಆಡು ಕಟ್ಟಿಗೆ ಸಿಗ ಆಗಲೇ ಹಸಿರು ಗೊನಿ ಬಾಳಿ ಗೊನಿ ತೋರಿಸಿದ್ನ, ತೊಗೊಂಡು ಮನೆಗೆ ಹೊಂಟೀನಿ ಬೈಕ್ನ್ಯಾಗ. ನೋಡ್ರಿ, ಅಲ್ಲಿ ನಮ್ಮ ಅಪ್ಪನ ಕೂಡ ಹೋಗಿದ್ರಲ್ರಿ ಆಳ್ನ್ಯಾರ, ಅವ್ರು ಹೊಂಟಾರ. ಅದ್ರಾಗ ನಮ್ದೊಂದು ಆಡು ಐತ್ರಿ, ಊರಾಗ ಬರ್ತ್ರಿ ಅದು. ಹೋಗಿ ಕಟ್ಬೇಕ್ರಿ ಈಗ. ಅದಕ್ಕೆ ಜಲ್ದಿನ ಹೊಂಟೀನಿ.